ಟ್ರಾನ್ಸಾಕ್ಷನ್ ಅಂತ ಬಂದಾಗ ಎ ಟಿ ಎಂ ಅಲ್ಲಿ ಐದು ಇದು ಮಾಡಿದ ಮೇಲೆ ನೂರೈವತ್ತು ರೂಪಾಯಿ ನೀವು ಟ್ಯಾಕ್ಸ್ ರೀತಿಯಲ್ಲಿ ಕಟ್ಟಬೇಕಾಗತ್ತೆ ಅದಕ್ಕೆ ಅಂತ ಹೇಳಿ. ಅಂದ್ರೆ ನಮ್ಮ ದುಡ್ಡಿಗೆ ನಾವು ಹಣ ಕಟ್ಟಲಿಕ್ಕೆ, ಹಣ ಪಡೆದುಕೊಳ್ಳಿಕ್ಕೆ ಎರಡಕ್ಕೂ ನೂರೈವತ್ತು ರೂಪಾಯಿ ಕಟ್ಟಿದ್ರೆ ಗತಿ ಏನು ಅನ್ನೋ ಪ್ರಶ್ನೆ ಅನೇಕರು ಕೇಳ್ತಾ ಇದ್ದಾರೆ. ಅನೇಕ ಬ್ಯಾಂಕ್ಗಳಿಗಾಗಲೇ ಜಾರಿ ಆಗಿರ್ತಕ್ಕಂಥದ್ದು. ಅಂದ್ರೆ ಎ ಟಿ ಎಂ ನ ಮಿತಿ ಮೊದಲು ಎಷ್ಟು ಬೇಕಾದ್ರೂ ಮಾಡಿ ಅಂತ ಕೂಡ ಹೇಳ್ತಾ ಇದ್ರು. ಆದ್ರೆ ಈಗ ನಾಲ್ಕು ಐದು ಟ್ರಾನ್ಸಾಕ್ಷನ್ಸ್ಗೆ ನಿಮ್ದು ಸೀಮಿತವಾಗ್ತಾ ಇದೆ. ಬ್ಯಾಂಕ್ಗಳಲ್ಲೂ ಅಷ್ಟೇ, ನಗದಿನ ಮೂಲಕವಾಗಿ ಹಣ ಕಟ್ಟಿದ್ರೆ ಅಥವಾ ಹಣ ತೆಗೆದ್ರೆ ಎರಡೂ ಸಲವೂ ಕೂಡ ನೂರೈವತ್ತು ರೂಪಾಯಿಗಿಂತ ಹೆಚ್ಚಿನ ಟ್ಯಾಕ್ಸ್ ನಿಮಗೆ ಬೀಳಲಿಕ್ಕೆ ರೆಡಿಯಾಗಿದೆ. ಹಾಗಾದ್ರೆ ಮೋದಿಜಿ, ಇಡೀ ವಿಚಾರದಲ್ಲಿ ನಿಮ್ದು ಉತ್ತರ ಕೇಳ್ತಾ ಇದೀವಿ ನಾವು. ಜಿ ಡಿ ಪಿ ಏಳಾಗಿದ್ದು ನಿಜಾನ? ಮತ್ತು ಈ ರೀತಿ ನಮ್ಮ ಹಣಕ್ಕೆ ನಾವೇ ಅದನ್ನು ಡ್ರಾ ಮಾಡಬೇಕಾದ್ರೆ ಅಥವಾ ಹಾಕಬೇಕಾದ್ರೆ ಯಾಕೆ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತೇಳಿ ಇದೇ ಇವತ್ತಿನ ಚರ್ಚಾ ವಿಷಯ. ಮೋದಿಜಿ ಉತ್ತರ ಕೊಡಿ. ಡಿಮಾನಿಟೈಸೇಷನ್ ಆದ ಮೇಲೆ ಏನೆಲ್ಲ ಶಾಕಿಂಗ್ ನ್ಯೂಸ್ ತಮಗೆ ಬರ್ತಾ ಇದೆ. ನಿಜಕ್ಕೂ ದೇಶ ಅಭಿವೃದ್ಧಿ ಪಥಕ್ಕೆ ಬಂದುಬಿಟ್ಟಿದ್ಯಾ? ಬ್ಲಾಕ್ ಮನಿ ಎಲ್ಲ ಸೀಸ್ ಆಗ್ಬಿಡ್ತಾ? ಅದಾದ ಮೇಲೆ ನಮಗೆಲ್ಲ ಲೋನ್ಗೆ ಅಂತ ಬಂದಾಗ ಕಡಿಮೆ ಬಡ್ಡಿ ದರದ ಲೋನ್ ಸಿಗ್ತಾ ಇದೆಯಾ? ಒಂದ್ ರೀತಿಯಲ್ಲಿ ಗ್ಯಾಸ್ ಬೆಲೆ ಕೂಡ ಏರಿಕೆ ಆಯಿತು ಅಂತ ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಹಾಗಾದ್ರೆ ಜಿ ಡಿ ಪಿ ನಾವು ದೇಶ ಅಭಿವೃದ್ಧಿ ಆಯಿತು ಅಭಿವೃದ್ಧಿ ಆಯಿತು, ಅಸಂಘಟಿತ ವಲಯದ ಕಾರ್ಮಿಕರಲ್ಲಿ ಸುಮಾರು ಜನ ಕೆಲಸ ಕಳ್ಕೊಂಡ್ರು, ಯಾರಿಗೆ ಅಭಿವೃದ್ಧಿ ಆಯಿತು? ಕೃಷಿ ಕ್ಷೇತ್ರದಲ್ಲಿ ಏನು ಬೆಳೆದ್ರೋ ಅದನ್ನೇ ಅಭಿವೃದ್ಧಿ ಅಂತ ಕನ್ಸಿಡರ್ ಮಾಡ್ಬಿಟ್ಟಿದೀವ ನಾವು. ಅದು ಮಾರಾಟ ಆಯ್ತಾ ಇಲ್ವಾ, ಕೃಷಿಕನಿಗೆ ಲಾಭ ಸಿಗ್ತಾ ಇಲ್ವಾ, ಇದು ಪರಿಗಣಿಸ್ತಾ ಇಲ್ವಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿ ಇದೆ, ವರದಿ ನೋಡಿ ಚರ್ಚೆ ಶುರು ಮಾಡ್ತೀನಿ.
आठ नवंबर दो हज़ार सोलह की रात्रि को बारह बजे से पांच सौ रुपये और एक हजार रुपये के करेंसी नोट लीगल टेंडर नहीं रहेंगे। ये मुद्राएं कानूनन अमान्य होगी।
ಡಿಮಾನಿಟೈಸೇಷನ್ ನಂತರ ಭಾರತವೇ ಬದಲಾಗುತ್ತೆ ಅಂತ ಹೇಳಲಾಗ್ತಿತ್ತು. ಜಿಡಿಪಿಯ ಉತ್ತಮ ಏರಿಕೆಯ ಬಗ್ಗೆಯೂ ನಿರೀಕ್ಷೆ ಇತ್ತು. ಆದ್ರೆ ಈಗ ಎಲ್ಲವನ್ನೂ ಅನುಮಾನದಿಂದ ನೋಡಬೇಕಾದ ಸ್ಥಿತಿ ಎದುರಾಗಿದೆ. ಇದೇ ಹೊತ್ತಿನಲ್ಲಿ ಪ್ರಧಾನಿ ಮೋದಿ ಮತ್ತೊಂದು ಶಾಕ್ ನೀಡಿದ್ದಾರೆ. ತಿಂಗಳಿಗೆ ನಾಲ್ಕು ಬಾರಿ ಮಾತ್ರ ನಗದು ರೂಪದ ಹಣದ ವಹಿವಾಟಿಗೆ ಅವಕಾಶ ನೀಡಿರುವ ಬ್ಯಾಂಕುಗಳು ಐದನೇ ನಗದು ರೂಪದ ವಹಿವಾಟಿಗೆ ನೂರ ಐವತ್ತು ರೂಪಾಯಿ ಶುಲ್ಕ ವಿಧಿಸಲಿವೆ. ಇದರ ಜೊತೆಗೆ ಎಟಿಎಂಗಳಲ್ಲಿ ಹಣ ವಿತ್ಡ್ರಾ ಮಾಡಿಕೊಳ್ಳಲು ಕೂಡ ಮಿತಿ ಹೇರಲಾಗಿದೆ. ಮೊದಲ ಹಂತದಲ್ಲಿ ಕೆಲವು ಖಾಸಗಿ ಬ್ಯಾಂಕುಗಳು ಈ ನೀತಿಯನ್ನ ಜಾರಿಗೊಳಿಸಿದ್ದು, ಶೀಘ್ರವೇ ಸರ್ಕಾರಿ ವಲಯದ ಬ್ಯಾಂಕ್ಗಳಲ್ಲೂ ಕೂಡ ಇದೇ ನಿಯಮಗಳು ಜಾರಿಗೆ ಬರಲಿವೆ. ಡಿಮಾನಿಟೈಸೇಷನ್ ಆದ್ಮೇಲೆ ಒಂದಷ್ಟು ಬದಲಾವಣೆಗಳು ಆಗ್ತವೆ ಅಂತ ಜನ ಕೂಡ ಕಾದಿದ್ರು. ಆದ್ರೆ ಈಗ ಗ್ಯಾಸ್ ಬೆಲೆಯು ಹೆಚ್ಚಾಗ್ತಾ ಇದೆ, ಲೋನ್ಗಳ ರೇಟು ಕಡಿಮೆ ಆಗ್ತಿಲ್ಲ. ಇದೇ ಹೊತ್ತಿನಲ್ಲಿ ಕೇಂದ್ರ ಅಂಕಿಅಂಶ ಕಾರ್ಯಾಲಯ ಹೊರಹಾಕಿರೋ ಎರಡ್ ಸಾವಿರದ ಹದಿನಾರರ ಹಣಕಾಸು ವರ್ಷದ ಮೂರನೇ ತ್ರೈಮಾಸಿಕದ ಜಿಡಿಪಿ ಶೇಕಡ ಏಳರಷ್ಟು ದಾಖಲಾಗಿದೆ. ಕೇಂದ್ರ ಸರ್ಕಾರದ ಈ ಜಿಡಿಪಿ ಪ್ರತಿಪಾದನೆಯ ಬಗ್ಗೆ ಕೆಲ ಅರ್ಥಶಾಸ್ತ್ರಜ್ಞರು ಮತ್ತು ರಾಜಕೀಯ ಪಕ್ಷಗಳ ಮುಖಂಡರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಕಾರಣವಾಗಿರೋದು ಶ್ರೇಷ್ಠ ಹಣಕಾಸು ಸಂಸ್ಥೆಗಳ ವಿಶ್ಲೇಷಣೆಗಳು.
ಎಸ್ಬಿಐ ಸಂಶೋಧನಾ ವಿಭಾಗದ ವಿಶ್ಲೇಷಣೆ ಏನು? ಎರಡ್ ಸಾವಿರದ ಹನ್ನೊಂದರ ಹಣಕಾಸು ವರ್ಷದ ಮೂರನೇ ತ್ರೈಮಾಸಿಕದ ಜಿಡಿಪಿಯನ್ನು ಅತ್ಯಂತ ಕೆಳಮಟ್ಟದಲ್ಲಿ ಪರಿಷ್ಕರಣೆ ಮಾಡಿದ್ದರಿಂದ ಈಗ ಗರಿಷ್ಠ ಮಟ್ಟದ ಏರಿಕೆ ದಾಖಲಾಗಿದೆ. ಹೀಗಾಗಿ ನೋಟು ರದ್ದತಿಯ ಪರಿಣಾಮಗಳನ್ನ ಮರೆಮಾಚಲಾಗಿದೆ. ಜಪಾನ್ನ ನೋಮುರಾ ವಿಶ್ಲೇಷಣೆ ಏನು? ಶೇಕಡ ಏಳರಷ್ಟು ಜಿಡಿಪಿ ವೃದ್ಧಿ ದರವು ನೈಜ ಸಂಗತಿಯೇ ಅಥವಾ ಕಪೋಲಕಲ್ಪಿತವೇ? ಸರ್ಕಾರಿ ಅಂಕಿಅಂಶಗಳು ಕೇವಲ ಸಂಘಟಿತ ವಲಯದ ವಹಿವಾಟನ್ನೇ ಹೆಚ್ಚಾಗಿ ಪರಿಗಣಿಸಿರುವಂತೆ ಕಾಣುತ್ತಿದೆ. ಇಂತಹ ಅನುಮಾನಾಸ್ಪದ ವಿಶ್ಲೇಷಣೆಗಳ ಮಧ್ಯೆಯೂ ಕೇಂದ್ರ ಹಣಕಾಸು ಸಚಿವ ಅರುಣ್ ಜೇಟ್ಲಿ ನೋಟು ರದ್ದತಿಯು ಗ್ರಾಮೀಣ ಪ್ರದೇಶದಲ್ಲಿ ತೀವ್ರ ಸಂಕಷ್ಟಕ್ಕೆ ಎಡೆಮಾಡಿಕೊಟ್ಟಿದೆ ಎನ್ನುವ ಉತ್ಪ್ರೇಕ್ಷೆಯನ್ನ ಜಿಡಿಪಿ ಅಂಕಿಅಂಶ ಹುಸಿ ಮಾಡಿದೆ ಅಂತ ಹೇಳುತ್ತಿದ್ದಾರೆ. ವಾಸ್ತವದ ಚಿತ್ರಣ ಏನು ಅನ್ನೋದನ್ನ ಮೋದಿಜಿಯವರೇ ವಿವರಿಸಬೇಕಿದೆ. Special desk, E T V news.
Fine, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಶುರು ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ KC Raghu ಅವರಿದ್ದಾರೆ, ಅಂಕಣಕಾರರು, ವಿಶ್ಲೇಷಕರು. ಸ್ವಾಗತ ನಿಮಗೆ ರಘು ಅವರೇ. ಇನ್ನು ಪ್ರೊಫೆಸರ್ ಕೆ ರಾಧಾಕೃಷ್ಣ ಅವರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು, ಶಿಕ್ಷಣ ತಜ್ಞರು. ಸ್ವಾಗತ ನಿಮಗೆ ರಾಧಾಕೃಷ್ಣ ಅವರೇ. ಇನ್ನು ಆರ್ ಜಿ ಮುರಳೀಧರ್ ಅವರಿದ್ದಾರೆ, ಆರ್ಥಿಕ ತಜ್ಞರು. ಸ್ವಾಗತ ನಿಮಗೆ ಮುರಳೀಧರ್ ಅವರೇ. ಇನ್ನು ರಾಮಕೃಷ್ಣ ಉಪಾಧ್ಯಾಯ ಅವರಿದ್ದಾರೆ, ಹಿರಿಯ ಪತ್ರಕರ್ತರು, ವಿಶ್ಲೇಷಕರು. ಸ್ವಾಗತ ನಿಮಗೆ ರಾಮಕೃಷ್ಣ ಉಪಾಧ್ಯಾಯ ಅವರೇ. ಇನ್ನು ಮೈಸೂರಿಂದ ನಮ್ಮನ್ನ ಗೋ ಮಧುಸೂದನ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ex M L C B J P. ಸ್ವಾಗತ ನಿಮಗೆ ಗೋ ಮಧುಸೂದನ್ ಅವರೇ.
ಮಧುಸೂದನ್ಗೆ ನಂದು ನಮಸ್ಕಾರ, ನನ್ನ ಗೆಳೆಯರು.
ಫೈನ್, ಇಲ್ಲಿ ನನ್ನ ನನ್ನ ಪ್ರಶ್ನೆ ಮೊದಲಿಗೆ ನಾನು ರಾಧಾಕೃಷ್ಣ ನಿಮ್ಮಿಂದಲೇ ಶುರು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಏನಂತ ಹೇಳಿದ್ರೆ, ಜಿ ಡಿ ಪಿ ಏಳಾಗ್ಬಿಟ್ಟಿದೆ ಈ ಕಡೆಯ ತ್ರೈಮಾಸಿಕದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಅಂತ ಒಂದು ಪ್ರಶ್ನೆ. ಅದಕ್ಕಿಂತ ಹೆಚ್ಚಿನ ಬರೇ ರೀತಿಯಲ್ಲಿ ಜನ ಫೀಲ್ ಮಾಡ್ತಿರ್ತಕ್ಕಂಥದ್ದು ಎ ಟಿ ಎಮ್ ಇದೇನಿದು ನೂರೈವತ್ತು ರೂಪಾಯಿ, ಎರಡು ಸಾವಿರ ರೂಪಾಯಿ ಒಬ್ಬ ಮನುಷ್ಯನಿಗೆ ಹಣ ಇಟ್ಕೊಂಡಿದ್ರೆ ನಾಲ್ಕು ಟ್ರಾನ್ಸಾಕ್ಷನ್ ಮುಗಿದಿದ ಮೇಲೆ ಅವನು ಐನೂರು ರೂಪಾಯಿ ಡ್ರಾ ಮಾಡ್ತಾನೆ, ಐನೂರು ರೂಪಾಯಿ ಡ್ರಾ ಮಾಡ್ತಾನೆ, ಐನೂರಕ್ಕೆ ನೂರೈವತ್ತು, ಇನ್ನೈನೂರಕ್ಕೆ ನೂರೈವತ್ತು, ಇನ್ನೈನೂರಕ್ಕೆ ನೂರೈವತ್ತು ಆದರೆ ಹೆಚ್ಚು ಕಡಿಮೆ ಒಂದು ಆರುನೂರು ರೂಪಾಯಿಗಳು ಅಲ್ಲೇ ಹೊರಟೋಯ್ತಲ್ಲ, ಅವನು ಏನು ಮಾಡಬೇಕು ನೆಕ್ಸ್ಟು ಅಂತ.
ನಾನು ಇವತ್ತಿನ ಚರ್ಚೆಯನ್ನು, ಇಲ್ಲೆಲ್ಲ ಬಹಳ ಒಳ್ಳೆಯ ಸ್ನೇಹಿತರಿದ್ದಾರೆ, ನಮ್ಮ ಮಧು ಕೂಡ, ಈ ಚರ್ಚೆಯನ್ನು ಒಂದು ರಾಜಕೀಯದ ಕಣ್ಣುಗಳಲ್ಲೇ ನೋಡೋದಿಲ್ಲ, ಅದು ವಸ್ತುನಿಷ್ಠವೂ ಆಗೋದಿಲ್ಲ. ಇದನ್ನು ಒಂದು ಸಾಮಾಜಿಕ ಹಿನ್ನೆಲೆಯಲ್ಲಿ ಮತ್ತು ಒಂದು ಪೊಲಿಟಿಕಲ್ ಡೈನಮಿಕ್ಸ್ ಅಂತ ಹೇಳ್ತಾರೆ, ರಾಜಕೀಯ ಪ್ರಕ್ರಿಯೆಯ ಹಿನ್ನೆಲೆಯಲ್ಲಿ ನೋಡಬೇಕಾಗ್ತದೆ. ಅದನ್ನು ನೋಡ್ತಾ ಉದ್ದೇಶಗಳು, ಅನುಷ್ಠಾನಗಳು, ideals, ideologies and the implementation, ಇದನ್ನು ನೋಡ್ತಾ ಹೇಳುವಾಗ ನಮ್ಮ ಭಾರತದ ಇಕನಾಮಿಕ್ ಅಡ್ವೈಸರ್ ಇದ್ದಾರಲ್ಲ ಸರ್ಕಾರಕ್ಕೆ, ಅರವಿಂದ ಸುಬ್ರಹ್ಮಣ್ಯಂ ಹೇಳಿರುವಂಥ ಒಂದು ಮಾತಿನಲ್ಲಿ ನಾನು ಆರಂಭ ಮಾಡ್ತೇನೆ. ಅವರೇನು ಹೇಳಿದರು, ಈ ಜಿ ಡಿ ಪಿ ಬಗ್ಗೆ ಮಾತಾಡ್ತಾ ಇರುವಾಗ the official G D P signify signifying, ಅವನನ್ನು ಕೋಟ್ ಮಾಡ್ತೀನಿ ನಾನು, ತಪ್ಪಾಗಿ ಕೋಟ್ ಮಾಡ್ತಿಲ್ಲ, ನಾನು ಮಾಧ್ಯಮದ ಮೂಲಕ ನೋಡಿದ್ದು. The official G D P figures may not fully reflect the real and significant hardships of hardships experienced by the informal sector ಅಂತ ಹೇಳಿದ್ದಾರೆ.
ಕರೆಕ್ಟ್.
ಇನ್ಫಾ ಅದು ಅರವಿಂದ ಸುಬ್ರಹ್ಮಣ್ಯಂ.
ಹ್ಮ್
ಅರವಿಂದ ಸುಬ್ರಹ್ಮಣ್ಯಂ ಈ ಹಿಂದೆಯೂ ಕೆಲವು ಈ ರೀತಿಯ ಮಾತುಗಳಾಡಿದ್ದಾರೆ. ಅವರು ಒಳ್ಳೆಯ ಆರ್ಥಿಕ ತಜ್ಞರು.
ಆಮೇಲೆ ಎಸ್ ಬಿ ಐ ಕೂಡ ಒಪ್ತಿಲ್ಲ, ನೋಮುರಾ ಕೂಡ ಒಪ್ತಾ ಇಲ್ಲ,
ನಾನು ಅವರನ್ನು ಯಾಕೆ ಕೋಟ್ ಮಾಡ್ತೀನಿ ಅಂದರೆ, ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ಫಾರ್ಮಲ್ ಸೆಕ್ಟರು ಇನ್ಫಾರ್ಮಲ್ ಸೆಕ್ಟರ್ ಅಂತ ಒಂದಿದೆ. ನಾವು ಫಾರ್ಮಲ್ ಸೆಕ್ಟರಿನ ಆಧಾರದ ಮೇಲೆಯೇ ಎಲ್ಲವನ್ನು ಅಳೆಯುವಂಥದ್ದು, ಜಿ ಡಿ ಪಿಯ ಮೇಲೆಯೇ ಎಲ್ಲವನ್ನು ಅಳೆಯುವಂಥದ್ದು.
ಎಲ್ಲವನ್ನೂ ಅಳೆದು ಬಿಡಕ್ಕಾಗಲ್ಲ.
ಅಜ ಅಜರ್ಬೈಜಾನ್ ಅಂತ ಒಂದು ರಾಷ್ಟ್ರ ಇದೆ. ಆ ರಾಷ್ಟ್ರದ ಜಿ ಡಿ ಪಿ ಬಹಳ ಎತ್ತರಕ್ಕಿದೆ, ಆದರೆ ಅಲ್ಲಿ ತುಂಬ ಬಡವರಿದ್ದಾರೆ, ತುಂಬ ಬಡವರಿದ್ದಾರೆ.
ಕರೆಕ್ಟ್. ಥರ್ಡ್ ಕ್ವಾರ್ಟರ್ ಅಲ್ಲಿ ಚೀನಾ ಚೀನಾ ಚೈನಾದೇ ಅಂತ ಬಂದ್ರೆ ಸಿಕ್ಸ್ ಪಾಯಿಂಟ್ ಏಟ್ ಇದೆ, ನಮ್ದು ಅದನ್ನು ಮೀಟ್ ಮಾಡ್ಬಿಟ್ಟಿದೀವಲ್ಲ ನಾವು, ಒಂದು ಆಶ್ಚರ್ಯ.
ಇದೆ ಈ ಜಿ ಡಿ ಪಿ ಕೂಡ ಅನೇಕ ಬಾರಿ ಜನಸಂಕಟವನ್ನ ಸಂಪೂರ್ಣವಾಗಿ ರಿಫ್ಲೆಕ್ಟ್ ಮಾಡುತ್ತೆ ಅಂತಿಲ್ಲ.
ಹ್ಮ್
ನಮ್ಮ ದೇಶವನ್ನು ನೀವು ತಗೊಂಡ್ರೆ ನಮ್ಮಲ್ಲಿ ಒಂದು ಸ್ಯಾಟರ್ಡೆ ಇಕಾನಮಿ ಅಂತಿದೆ. ನನ್ನ ವಿದ್ಯಾರ್ಥಿಯು ಅತ್ಯಂತ ಆತ್ಮೀಯರಾದಂಥ ಮುರಳೀಧರ್ ಹೋಗ್ತಾರೆ. ಸ್ಯಾಟರ್ಡೆ ಇಕಾನಮಿ ಅಂದರೆ ಸ್ಯಾಟರ್ಡೆ ಪೇಮೆಂಟ್ ಎಕಾನಮಿ. ನಮ್ಮ ಲೇಬರ್ ಡಿಸಾರ್ಗನೈಸ್ಡ್ ಅಂತ ಹೇಳ್ತೀವಲ್ಲ, our desire organised sector is as much organised in the output of nation.
fine sir, ಮಾತಾಡ್ಸ್ ಮಾತಾಡ್ತೀನಿ.
ಅಲ್ಲಿ ಸಟ ಸ್ಯಾಟರ್ಡೆ ಎಕಾನಮಿಯಲ್ಲಿ ಕ್ಯಾಶ್ ಪೇಮೆಂಟ್ಗಳು ಜಾಸ್ತಿ.
ಓಕೆ
ಅದು ತರಕಾರಿಯವರಿಗಿರಬಹುದು, ಲೇಬರ್ ಮಾರ್ಕೆಟ್ಗೆ ಇರಬಹುದು. ಸ್ಯಾಟರ್ಡೆ ಬಂದಾಗ ಅವರಿಗೊಂದು ಕೂಲಿ ಕೊಡುವಂಥ ಒಂದು ಕ್ರಮ.
ರಿಯಲ್ ಎಸ್ಟೇಟ್ ಸೆಕ್ಟರ್ನಲ್ಲೂ ಅಷ್ಟೇ, ರಿಯಲ್ ಎಸ್ಟೇಟ್ ಸೆಕ್ಟರ್ನಲ್ಲೂ ಅಷ್ಟೇ sir, Saturday payment
Real estate Saturday economy, building
okay,
Saturday payment
construction,
ಒಂಥರ ಬಟವಾಡೆ ಎಕಾನಮಿ ಇದು, ಅಲ್ಲ ಅಲ್ಲಿಂದ ಅಲ್ಲಿಗೆ
Saturday.
Saturday economy, it is as real, but the Saturday economy throws resilience to the Indian economy.
ದುಡ್ಡಲ್ಲಿ ಕೊಡತಕ್ಕಂಥದ್ದು. Okay fine fine ಓಕೆ
ಆದ ಕಾರಣ ನಾವು ನೂರೈವತ್ತು ರೂಪಾಯಿ ಫೈನ್ ಹಾಕ್ಬಿಡ್ತೀವಿ ಅನ್ನುವಂಥದ್ದಾಗಲಿ, ಡಿಮಾನಿಟೈಸೇಷನ್ ಬಗ್ಗೆನೇ ಮಾತಾಡೋದಾದ್ರೆ ಅದು ಬಹಳಷ್ಟು ಮಾತಾಡೋದಿದೆ, ಅದು ಅದು ವಿಹಿತವಲ್ಲ ಅಂತ ಹೇಳ್ತೀನಿ.
fine sir, ಮಾತಾಡ್ತೀನಿ. ರಘು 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 ಅವರೇ ರಘು ಅವ್ರೆ, ಏನ್ ಪ್ರಶ್ನೆ ಬಂತು ಅಂತ ಹೇಳಿದ್ರೆ, ಈಗ ದುಡ್ಡುದು ಜನ ತುಂಬಾ ತಲೆ ಕೆಡಿಸ್ಕೊಂಡಿದ್ರು, ಏನಾಗುತ್ತೆ ಏನಾಗುತ್ತೆ, ಒಂದು ಹಂತಕ್ಕೆ ಸ್ವಲ್ಪ ನಿಟ್ಟುಸಿರು ಬಿಟ್ರು, ಈಗ ಏನೋ ಮುಗೀತಪ್ಪ ಸದ್ಯ, ಹೊಸ ದಿನಗಳು ಒಳ್ಳೆ ದಿನಗಳು ಬರ್ತೀವಿ ಅಂತ ಹೇಳಿ. ಅದರ ಬೆನ್ನಲ್ಲೇ ಮಾರ್ಚ್ ಒಂದರಿಂದ ಈ ನೂರೈವತ್ತು ರೂಪಾಯಿ ಅನ್ನೋದು ಒಂದು ರೀತಿಯಲ್ಲಿ ಯಾವ ಮುನ್ಸೂಚನೆ ಇಲ್ಲದೆ ಜನಗಳ ಮೇಲೆ ಹೇರಿರ್ತಕ್ಕಂಥ ಒಂದು ಕಾನೂನು ಇದು. ಈ ರೀತಿಲಿ ಮಾಡ್ಬೇಕು ನೀವು, ನಾಲ್ಕು ಟ್ರಾನ್ಸಾಕ್ಷನ್ ಐದು ಟ್ರಾನ್ಸಾಕ್ಷನ್ ಆದ್ಮೇಲೆ ನಿಮ್ಗೆ ಈ ರೀತಿಯಲ್ಲಿ ಬೀಳುತ್ತೆ ಅಂತ ಹೇಳಿ. ಇದು ಯಾಕಿದು?
ಇದು ತಪ್ಪು. ಆದರೆ ಒಂದು ಇದರಲ್ಲಿ ಏನು ಗಮನಿಸಬೇಕು ಅಂದರೆ, ಇದು ಎಲ್ಲ ಬ್ಯಾಂಕ್ಗಳು ಮಾಡಿರ್ತಕ್ಕಂಥದ್ದಲ್ಲ. H D F C, I C I C, Axis bank ಮಾಡಿರ್ತಕ್ಕಂಥದ್ದು.
okay
Private ಬ್ಯಾಂಕ್ಗಳಿಗೆ ಈ ಜನಸಾಮಾನ್ಯರ ಮೇಲೆ ಅವ್ರಿಗೆ ಏನು ಕರುಣೆ ಇಲ್ಲ.
ಹ್ಮ್
ನೀವು ರೈತರಿಗೆ ಸಂಬಳ ಈ ಸಾಲ ಕೊಡಬೇಕು ಅಂತ ಇದೆ ಎಲ್ಲ ಬ್ಯಾಂಕ್ಗಳು.
ಓಕೆ
ಎಲ್ಲ ಪ್ರೈವೇಟ್ ಬ್ಯಾಂಕ್ಗಳು ಸಾಲ ಕೊಡದೆ ಆರ್ ಬಿ ಐ ಫೈನ್ ಕಟ್ತಾರೆ.
ಹ್ಮ್ ಓಕೆ ಹ್ಮ್
ನಾವು ಫೈನ್ ಕಟ್ತೀವಿ, ರೈತರಿಗೆ ಮಾತ್ರ ಸಾಲ ಕೊಡಲ್ಲ ಅಂತ. ಹಾಗಾಗಿ ಅವರು ಜನಪರ ಇಲ್ಲ ಪ್ರೈವೇಟ್ ಬ್ಯಾಂಕ್ಸು.
ಓಕೆ
ಈ ಮೂರು ಪ್ರೈವೇಟ್ ಬ್ಯಾಂಕ್ ಈ ರೀತಿ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಅಂತಕ್ಕಂಥದ್ದು ಅವರಿಗೆ ಭಾರತೀಯರ ನಿಜವಾದ ಏನು ಅದು ದಿನಗೂಲಿ ನೂರೈವತ್ತು ರೂಪಾಯಿ ಅದು.
ಓಕೆ ಹ್ಮ್
ಮತ್ತೆ ಅವನು ತಿಂಗಳಿಗಟ್ಟಲೆ ಡ್ರಾ ಮಾಡುವ ಅಲ್ಲ ಅದು, ತಿಂಗಳ ಸಂಬಳ ಅಲ್ಲ ಅದು.
Okay
ಅದು ಭಾಳ ದಿನ ನಾವು ಮೊದಲೇ ಅನೇಕ ಬಾರಿ ಮಾತಾಡಿ ಇಪ್ಪತ್ತು ಕೋಟಿ
ಬಟ್ ಅದರಲ್ಲಿ ರಘು ಅವರೇ ಒಂದು ನಿಮಿಷ, ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಆರ್ ಬಿ ಐ ರೋಲ್ ಏನಿಲ್ವಾ ಈ ರೀತಿ ಒಂದು ರೂಲ್ ಮಾಡಲಿಕ್ಕೆ?
ಇಲ್ಲ, ಇದು ಬ್ಯಾಂಕಿನ, ಇದು ಇಂಡಿವಿಜುವಲ್
okay okay
ಬ್ಯಾಂಕಿಂಗ್ ಸರಿ, but behind the scenes ಏನಾರು?
ಇಲ್ಲ. They can take a call on this. ಅದು ಹಿಂದೆನೂ ಇತ್ತು, I C I C ಬ್ಯಾಂಕಲ್ಲಿ ಮೊದಲು ಇತ್ತು, ಮೊದಲು ಡೆಪಾಸಿಟ್ ಮಾಡಿದ್ರು ಇದೆ, ವಿಡ್ರಾ ಮಾಡಿದ್ ಮಾತ್ರ ಅಲ್ಲ.
okay ಓಕೆ ಅದೇ
ಸೊ ಹಾಗಾಗಿ ಇದು ಇಂಡೈರೆಕ್ಟ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ನ ಡಿಸ್ಇನ್ಸೆಂಟಿವೈಸ್ ಮಾಡಬೇಕು ಅನ್ನೋ ಉದ್ದೇಶ ಆಗಿದ್ರು ಕೂಡ, ಆದರೆ ನಿಜವಾದ ಭಾರತೀಯ ಜನಸಾಮಾನ್ಯನ ಮನಸ್ಸಿನಲ್ಲಿ ಅವರಿಗೆ ಇಟ್ಕೊಂಡು ಇದನ್ನು ಮಾಡೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ.
ಹ್ಮ್ ಮುರಳೀಧರ್ ಅವರು ಮುರಳೀಧರ್ ಅವರು ಹಾಗಾದ್ರೆ ಏನ್ ಪ್ರಯೋಜನ ಬಂತು ಅಂತ ಈಗ ಜನ ಏನ್ ಕೇಳಿದ್ರು ಅಂದ್ರೆ, ತಡ್ಕೊಳ್ತೀವ್ರಿ ಐವತ್ತು ದಿನ, ನಂದೇನ್ ಸಮಸ್ಯೆ ಇಲ್ಲ, ದೇಶಕ್ಕೆ ಒಳ್ಳೇದ್ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು, ಮಾಡಿ ಅಂತ ಹೇಳಿದ್ರಪ್ಪ. ಐವತ್ತು ದಿನ ಕಾದಿದ್ದು ಆಯ್ತು. ಅದಾದ್ಮೇಲೆ ಅಂತ ಬಂದಾಗ ಏನಾದ್ರು ಪ್ರಯೋಜನ ಎಕ್ಸ್ಪೆಕ್ಟ್ ಮಾಡ್ತಿರ್ತಾನೆ ಪ್ರತಿಯೊಬ್ಬ ಕೂಡ. ಈಗ ನೋಡಿದ್ರೆ ಇಲ್ಲಿ ನಾವು ನೋಡ್ತಾ ಇದೀವಿ, ಇಲ್ಲಿ ಈಗ ಎಲ್ಲೋ ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕಂತ ನಾವು ಅಂತ ಒಂದು ಕಡೆ, ಇನ್ನೊಂದು ಕಡೆಯಲ್ಲಿ ಅಂತ ಬಂದಾಗ ಅನೇಕರು ಕೆಲಸ ಕಳ್ಕೊಂಡ್ರು. ಇವರು ಬರೀ ಸಂಘಟಿತ ವಲಯಗಳನ್ನ ಆಧಾರವಾಗಿ ಇಟ್ಕೊಂಡು ನಾವು ಅಭಿವೃದ್ಧಿ ಸಾಧಿಸ್ಬಿಟ್ಟಿದ್ದೀವಿ, ಹಾರ್ವರ್ಡ್ ಅಲ್ಲ ಇಂಪಾರ್ಟೆಂಟು, ಹಾರ್ಡ್ ವರ್ಕ್ ಇಂಪಾರ್ಟೆಂಟು ಅಂತ ಹೇಳಿ ಚುಚ್ಚೋ ರೀತಿಲಿ ಮೋದಿ ಅವರು ಕೂಡ ಮಾತಾಡಿದ್ರು. ಅಂದ್ರೆ ಏನೋ ಪ್ರತಿಫಲ ಸಿಗ್ಬೇಕಾಗಿತ್ತಲ್ಲ, ಏನ್ ಟ್ಯಾಕ್ಸ್ ಕಟ್ಬಿಟ್ರು ಅಂತ ಬಂತು. ಈ ಟ್ಯಾಕ್ಸ್ ಹಣದಲ್ಲಿ ಕಪ್ಪೆಷ್ಟು ಬಿಳುಪೆಷ್ಟು, ಸೆಗ್ರಿಗೇಷನ್ ಆಯ್ತಾ ಇದು? ಇಂಥ ಪ್ರಶ್ನೆ ಜನ ಜನಸಾಮಾನ್ಯ ಕೇಳ್ತಾ ಇದ್ದೇನೆ ಇವತ್ತು.
ನೂರೈವತ್ತರ ವಿಚಾರ ಹೇಳ್ತೀನಿ. ಬೆಳಿಗ್ಗೆ ನಿಮ್ಮ ವಾಹಿನಿಯಿಂದ ಫೋನ್ ಬಂದಿತ್ತು, ಸುಮಾರು ಬ್ಯಾಂಕಿಗೆ ಫೋನ್ ಮಾಡಿ ಕೇಳಿದೆ. There is no notification from R B I.
Okay,
R B ಐಯಿಂದ ಈ ರೀತಿ ಇನ್ಸ್ಟ್ರಕ್ಷನ್ಸ್ ಇಲ್ಲ.
ಇವ್ರು ಇವರೇ ಮಾಡ್ಕೊಂಡಿರೋದು ಹಾಗಾದ್ರೆ, ಕಟ್ಟಾಗ್ತಿರೋದು ನಿಜ, ಆದ್ರೆ ಕಟ್ಟಾಗ್ತಿರೋದು ನಿಜ.
ಇವರು ಇವರೇ ಮಾಡ್ಕೊಂಡಿರೋದು. ಇಲ್ಲಿ ಒಂದು ಹೌದು, ಒಂದು ಮುಖ್ಯ ಅಂಶ ತಿಳ್ಕೊಳ್ಳಿ. ಕೆಳ ಹಂತದಲ್ಲಿ ಸ್ಕೀಮಿಂಗ್ ಆಗಿದ್ದು ಮೇಲಕ್ಕೆ ಬಂದಾಗ ಪ್ಲಾನಿಂಗ್ ಆಗಿ ಆಚೆ ಬರುತ್ತೆ, ಗೊತ್ತಾಯ್ತಾ? ಇದ್ರ ಉದ್ದೇಶ ಏನು? ನೂರೈವತ್ತು ರೂಪಾಯಿ ಹಾಕೋದ್ರಿಂದ ಆತ ಕ್ಯಾಶ್ ಡ್ರಾ ಮಾಡಲ್ಲ. H D F C I C I ಅಂಥವರೆಲ್ಲ ಸ್ವಲ್ಪ ಮೇಲ್ವರ್ಗದ ಜನ, ಅವರು ಕ್ರೆಡಿಟ್ ಕಾರ್ಡು ಅದು ಯೂಸ್ ಮಾಡಬೇಕು.
ಓಕೆ
ಅಲ್ಲಿ ಎರಡು ಪರ್ಸೆಂಟ್ ಕಮಿಷನ್ ಬರುತ್ತೆ ಅವ್ರಿಗೆ. ಇಲ್ಲಿ ಏನೂ ಬರಲ್ಲ, ಕ್ಯಾಶ್ ತೊಗೊಂಡೋದ್ರೆ ಅವ್ರಿಗೇನು ಬರಲ್ಲ.
ಓಕೆ
ಅಲ್ಲಿ ಒಂದು ಪರ್ಸೆಂಟ್ ಕಮಿಷನ್ ಬರುತ್ತೆ, ಎರಡು ಪರ್ಸೆಂಟ್ ಕಮಿಷನ್ ಬರುತ್ತೆ, ಒಂದೂವರೆ ಪರ್ಸೆಂಟ್. ಅದಕ್ಕೆ ನಾನು ಹೇಳಿದ್ದು, ನಾವು ಸಹ ಜನಸಾಮಾನ್ಯರು ನೋಡುವಾಗ ಸ್ಕೀಮಿಂಗ್ ಮಾಡ್ತಾರಲ್ಲ, ಹತ್ರ ಹತ್ರ ಬಹುಶಃ ಪಿತೂರಿ ಅನ್ನೋ ಪದ ಬರ್ಬೋದೇನೋ ಸ್ಕೀಮಿಂಗ್ಗೆ, ಅದಕ್ಕೂ ಪ್ಲ್ಯಾನಿಂಗಿಗೂ ವ್ಯತ್ಯಾಸ ಗೊತ್ತಿಲ್ಲ ನಮಗೆ. ಇದು ಸ್ಕೀಮ್ ಮಾಡಿ ಇನ್ಸ್ಟಾಲ್ ಮಾಡ್ತಾರೆ.
ಓಕೆ
ಈ ರೀತಿ ನಾವು ಪ್ರೊಟೆಸ್ಟ್ ಮಾಡಿಲ್ಲ ಅಂದರೆ ಆರ್ ಬಿ ಐ ಇಂಟರ್ಫಿಯರ್ ಆಗುತ್ತೆ. ಎಲ್ಲದಕ್ಕೂ ಚಾರ್ಜಸ್ ಇದೆ. ಈಗ ಡಿಮಾನಿಟೈಸೇಷನ್ ಆದಮೇಲೆ ಯಾವ ಕಾರ್ಡ್ಗೆ ಚಾರ್ಜ್ ಇಲ್ಲ ಹೇಳಿ? ಪ್ರತಿಯೊಂದಕ್ಕೂ ಚಾರ್ಜ್ ಇದೆ.
ಇಲ್ಲಿವರೆಗೂ ಸೈಲೆಂಟ್ ಆಗಿರೋದು ಯಾಕೆ ಅಂತ ಕೇಂದ್ರ ಸೈಲೆಂಟ್ ಆಗಿರೋದು ಯಾಕೆ ಇಂಥ ವಿಚಾರದಲ್ಲಿ?
ಯಾವ ಯಾವ ಕಾರ್ಡಿಗೆ
ಕೇಂದ್ರಕ್ಕಿಂತ ನಮ್ಮ ಜನ we are very, ಹೌದು, ಸಮ್ಮತಿ ಇದೆ.
ಅಂದ್ರೆ indirect ಆಗಿ ಪರೋಕ್ಷವಾಗಿ ನನ್ನ ಸಮ್ಮತಿ ಇದೆ ಅಂತಾನೆ ಇದಕ್ಕೆ.
ಅದೇ ನಾನು ಹೇಳಿದ್ದು, ಕೆಳ ಹಂತದಲ್ಲಿ ಸ್ಕೀಮಿಂಗ್ ಆಗಿ ಈ ರೀತಿ ಈ ರೀತಿ ಮಾಡಿ ಈ ರೀತಿ ಮಾಡಿದ್ರೆ ನಮ್ಗೆ ಈ ರೀತಿ ಪ್ರೈವೇಟ್ ವಲಯಕ್ಕೆ ಲಾಭ ಬರುತ್ತೆ ಅಂದಿದ್ದನ್ನ ಅದಕ್ಕೊಂದು ವಿಜೃಂಭಣೆ ಮಾಡಿ ಗ್ಲೋರಿಫೈ ಮಾಡಿ ನಾವು ಈ ರೀತಿ ಮಾಡ್ತೀವಿ ಅಂತ ಒಂದು ಪ್ಲ್ಯಾನ್ ಕೊಡ್ತಾರೆ.
ಹ್ಮ್ ಫೈನ್. ಮಧುಸೂದನ್ ಅವರೇ ಮಧುಸೂದನ್ ಅವರೇ ಕೇಂದ್ರ ಯಾಕೆ ಸುಮ್ಮನಿದೆ ಅಂತ ಈ ರೀತಿ ನೂರೈವತ್ತು ರೂಪಾಯಿ ಟ್ಯಾಕ್ಸು ಫೈನು ನಿಮ್ಗೆ ಕಟ್ಟಿದ ಹಾಕ್ತೀವಿ ಅಂತ ಹೇಳಿದ್ರು ಕೂಡ ಏನಾದ್ರು ಮಾತಾಡ್ಬೇಕಾಗಿತ್ತಲ್ವಾ, ಯಾಕೆ ಮಾತಾಡಿಲ್ಲ ಇಲ್ಲಿವರೆಗೂ ಅಂತ?
ಕೇಂದ್ರ ಇದನ್ನ ಗಮನಿಸ್ತಾ ಇದೆ. ಇದರ ಹಿಂದೆ ಇರುವಂಥದ್ದು ಇದು ಬಹಳ ಸಾಮಾನ್ಯ ಜನರಿಗೆ ಆಗುವಂಥದ್ದಲ್ಲ. ಇದು ಪ್ರೈವೇಟ್ ಬ್ಯಾಂಕ್ನಲ್ಲಿ ಹಣ ಇಟ್ಟಿರೋರು, ಪ್ರೈವೇಟ್ ಬ್ಯಾಂಕ್ನಲ್ಲಿ ಹಣ ತೆಗೆಯುವಂಥವ್ರು, ಮತ್ತೆ ಇದನ್ನ ಎಮರ್ಜೆನ್ಸಿ ಮೆಷರ್ ಆಗಿ ಉಪಯೋಗಿಸ್ಕೋಬೇಕೇ ವಿನಃ, ಅವ್ರ ಕೈ ಖರ್ಚಿಗೆ ಬೇಕಾದಂಥ ಹಣ ಮಾಡ್ಕೋಬೇಕೇ ವಿನಃ ಹೆಚ್ಚಿನ ಎಲ್ಲ ಖರ್ಚನ್ನು ಅವರು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡಲ್ಲೇ ಮಾಡಬೇಕು.
ಮಧುಸೂದನ್ ಅವರೇ, ಪ್ರೈವೇಟ್ ಬ್ಯಾಂಕ್ ಯಾರು ಸಾಮಾನ್ಯ ಜನರು ಇಡಲ್ವಾ ದುಡ್ಡು?
ಎಲ್ಲೋ ಒಂದು ಕಡೆ ಲೆಸ್ ಕ್ಯಾಶ್ ಎಕಾನಮಿ ಕಡೆಗೆ ನಾವು ಹೋಗಬೇಕು ಅಂತನ್ನುವಂಥದ್ದು ಉದ್ದೇಶ ಇರುವಂಥದ್ದು.
ಹ್ಮ್
ಇದು ಪ್ರೈವೇಟ್ ಬ್ಯಾಂಕ್ನವರು ಮಾಡಿರುವಂಥದ್ದು. ಇದ್ರ ಬಗ್ಗೆ ಸರ್ಕಾರ ಗಮನಿಸುತ್ತೆ. ಇದು ಇದು ಪುರೋಗಾಮಿ ಅಲ್ಲ ಅಂತ ಅನ್ಸಿದ್ರೆ ಖಂಡಿತ ಅವ್ರ ತನ್ನ ಮೇಲೆ ಮೊಟ್ಕುವಂಥದ್ದು, ಅವ್ರನ್ನ ಸರಿದಾರಿಗೆ ತರುವಂಥ ಅನೇಕ ಅನೇಕ ನಿಯಮಗಳು ಸರ್ಕಾರದ ಹತ್ರ ಇದ್ದಾವೆ, ಆ ಶಕ್ತಿ ಇದೆ, ಖಂಡಿತ ಮಾಡುತ್ತೆ ಅದನ್ನ. ಅದ್ರ ಬಗ್ಗೆ ಏನು ಅನುಮಾನ ಬೇಡ.
ಅಲ್ಲಲ್ಲ ಮಧುಸೂದನ್ ಅವರೇ ಮಧುಸೂದನ್ ಅವರೇ ಏನಕ್ಕೆ ಅದಕ್ಕೆ ಮುಹೂರ್ತ ವೇಟ್ ಮಾಡ್ತಾ ಇದ್ದೀರಾ ನೀವು, ಯಾವಾಗ ಮುಟ್ಕಬೇಕು ಅಂತ ಹೇಳಿ? ಅಂದ್ರೆ ಇಲ್ಲಿ ನೂರೈವತ್ತು ರೂಪಾಯಿ ಫಿಕ್ಸ್ ಮಾಡಾಯ್ತು. ಫಿಕ್ಸ್ ಮಾಡಿದ್ಮೇಲೆ ಈಗ ಮೊದಲೆಲ್ಲ ಈ ಡೀಸೆಲ್ ಪೆಟ್ರೋಲ್ ತರ ಈ ಹಾಲು ಬೆಲೆ ಏರಿಕೆ ಮಾಡ್ಬೇಕಾದ್ರೆ ಒಂದು ಫಿಕ್ಸ್ ಇದೆ, ಹತ್ತು ರೂಪಾಯಿ ಅಂತ ಹೇಳ್ಬಿಡೋದು, ಲೀಟರ್ ಜಾಸ್ತಿ ಅಂತ ಹೇಳ್ಬಿಡೋದು, ಹತ್ತು ರೂಪಾಯಿ ಮಾಡ್ಲಿಕ್ಕೆ ಹೊರಟಿದೀವಿ ನಾವು ಅಂತ ಜನ ಎಲ್ಲ ಒಬ್ಬ ಇರ್ತಾರೆ, ಇಲ್ಲ ರೀ ಹತ್ತು ರೂಪಾಯಿ ಮಾಡ್ತಿಲ್ಲ ಐದು ರೂಪಾಯಿ ಮಾಡ್ತಾ ಇದೀವಿ ಅನ್ನೋದು.
ಅಲ್ಲ, ನಾನು ಹೇಳ್ತಾ ಇರುವಂತದ್ದು ಇದು ಪ್ರೈವೇಟ್ ಅಲ್ರಿ, ಪ್ರೈವೇಟ್ ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರುವಂತವ್ರು.
ಒಟ್ನಲ್ಲಿ ಬೆಲೆ ಏರಿಕೆ ಆಗಿ ಸತ್ಯ, ಐದು ರೂಪಾಯಿ ಮಾಡ್ಬೇಕು ಅಂತ ಉದ್ದೇಶ ಇರುತ್ತೆ ಇವ್ರದ್ದು. ಆ ರೀತಿ ಏನಾದ್ರು ಮಾಡ್ತಾ ಇದ್ದೀರಾ? ಇದನ್ನೇ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳು ಫಾಲೋ ಮಾಡ್ಬಿಟ್ರೆ ಜನಗಳ ಗತಿ ಏನು ಅಂತ ಒಪ್ಕೊಳ್ಳೇಬೇಕಾ ನಾವು ನಾವು ಅವಾಗ ಅದನ್ನ ಅಂತ?
ಸ್ವಾಮಿ, ನಿಮ್ಮ ರೇ ಪ್ರಶ್ನೆಗೆ ನಾನು ಏನು ಉತ್ತರ ಕೊಡಕ್ ಸಾಧ್ಯ?
ಹ್ಮ್
ಇದು ಪ್ರೈವೇಟ್ ಬ್ಯಾಂಕ್ನವ್ರು ಮಾಡಿರುವಂಥದ್ದು.
ಓಕೆ
ಪ್ರೈವೇಟ್ ಬ್ಯಾಂಕ್ನವ್ರ ಮೇಲೆ ಇದು ಮಾಡಿರುವಂತದ್ರ ಬಗ್ಗೆ ಅಲ್ಲಿರುವಂತ ಗ್ರಾಹಕರು ಅವ್ರು ಇದ್ರ ಬಗ್ಗೆ ಪ್ರತಿಭಟಿಸ್ಬೇಕು. ಪ್ರೈವೇಟ್ ಬ್ಯಾಂಕ್ನಲ್ಲಿ ದುಡ್ಡು ಇಟ್ಟಿರುವಂತವ್ರು ನಮಗ್ ತೆಗಿಯೋಕ್ ತೊಂದರೆ ಆಗುತ್ತೆ ಅಂತ ಹೇಳಿ ಮತ್ತೆ ಅವ್ರಿಗೆ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದಾರೆ.
ಓಕೆ ಓಕೆ ಸರ್ಕಾರದ ರೋಲ್ ಇಲ್ಲ ಹಾಗಾದ್ರೆ ಗ್ರಾಹಕ ಪ್ರತಿಭಟಿಸಿ ಪ್ರತಿಯೊಂದನ್ನು ಪ್ರತಿಭಟಿಸಿ ಪ್ರತಿಭಟಿಸಿ ಪಡ್ಕೊಳ್ಬೇಕು ಅಂತ ಮಧುಸೂದನ್ ಅವರೇ. ಎಲ್ಲ ನಾವು ಬೀದಿಗಿಳಿದು ಟೈರ್ಗಳಿಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ಮಾಡಿ ಕಲ್ಲು ಹೊಡೆದು
ಇದು ಅಷ್ಟು
ಅಲ್ಲ, ನಾನು ಹೇಳ್ತಾ ಇರುವಂತದ್ದು ಗ್ರಾಹಕರೆಲ್ಲ ಸುಮ್ಮನೆ ಇತ್ತು ಅಂತಂದ್ರೆ
ಪಡ್ಕೋಬೇಕು ಅಂತ ನೀವು ಹೇಳ್ತಿರೋದಾ? ಹ್ಮ್
ಇಲ್ಲ, ಹಾಗೆಲ್ಲ ನೀವು ಏನೇನೋ
ಅಂದ್ರೆ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಮತ್ತೆ ರೋಲ್ ಏನು ರೋಲ್ ಏನು ಸರ್ಕಾರದ ರೋಲ್ ಏನು?
ಪರಿಕಲ್ಪನೆ ಮಾಡ್ಕೋಬೇಡಿ.
ಎಲ್ಲ ಅವರೇ ಪ್ರತಿಭಟಿಸಿ ಪಡ್ಕೊಳ್ಬೇಕಾದ್ರೆ
ನಾನು ಹೇಳ್ತಾ ಇರುವಂತದ್ದು ಇದರ ಉದ್ದೇಶ ಇಷ್ಟೇ ಇರುವಂತದ್ದು, you have to move towards less cash economy ಅಂತ.
ಹಾ, ಅದೇ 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 ಅದನ್ನು
You have to move towards less cash economy.
fine fine ನೋಡಿ, ನಿಮ್ದೇನ್ ಮಾರ್ಗ ಇಟ್ಕೊಂಡಿದ್ದೀರಿ, ಫೈನ್ ಒಪ್ಕೊಳ್ಳೋಣ. ಲೆಸ್ ಕ್ಯಾಶ್ ಎಕಾನಮಿ ಹಾದಿಯಲ್ಲಿ ಜನಗಳಿಗೆ ಬರೆ ಎಳೆದು ಬರೆ ಎಳೆದು ಮಾಡ್ಲೇಬೇಕು ನೀವು ಅನ್ನೋ ಸೂತ್ರ ಏನಾದ್ರು ಇದೆಯಾ ಅಂತ?
ಇಲ್ಲ, ನಿಮಗೆ ನಾನು ಹೇಳ್ತಾ ಇರುವಂತದ್ದು ಇದು these are called cheques and balances.
ಓಹೋ,
ಈಗ ಯಾವ ತರ ಚೆಕ್ಕು ಬ್ಯಾಲೆನ್ಸು ಇಲ್ಲ ಅಂತಂದ್ರೆ ಇಷ್ಟೆಲ್ಲ ಡಿಮಾನಿಟೈಸೇಷನ್ ಮಾಡಿದ್ದು, ಇಷ್ಟೆಲ್ಲ ಜನ ಕಷ್ಟಪಟ್ಟಿದ್ದು, ಮತ್ತೊಂದು you will go back to the same economy. ಮತ್ತೆ ಅವ್ರು ಹೇಳಿದ್ರಲ್ಲ ನಮ್ಮ
ಇದು
ಫೈನ್ ಫೈನ್. ನನ್ನ ಪ್ರಶ್ನೆ ಉಪಾಧ್ಯಾಯ ಉಪಾಧ್ಯಾಯ ಅವರೇ, ಈ ರೀತಿ ಈಗ ಮಾಡದೇ ಇದ್ರೆ ಮತ್ತೆ ನಾವು ಹಳೆ ಎಕಾನಮಿಗೆ ಹೊರಟೋಗ್ತೀವಿ, ಪ್ರಯೋಜನ ಆಗಲ್ಲ ಅಂತ ಹೇಳಿ.
ಗುರುಗಳು ರಾಧಾಕೃಷ್ಣ ಅವರು, ಎಕಾನಮಿ, ಸಂಡೇ ಎಕಾನಮಿ, ಅಲ್ಲಿಗೆ ಹೋಗ್ತೀವಿ ನಾವು ಮತ್ತೆ.
ಅಂದ್ರೆ ಇಡೀ ಪ್ಲಾನಿಂಗು ಡಿಮಾನಿಟೈಸೇಷನ್ ಅನ್ನೋ ಒಂದು ವಿಚಾರ ಇಟ್ಕೊಂಡು ಏನು ಯೋಜನೆ ಮಾಡ್ಕೊಂಡಿದ್ರು ಆ ಯೋಜನೆ ಲೋಪದೋಷಗಳನ್ನ ಮುಚ್ಚಿಕೊಳ್ಳುವ ಸಲುವಾಗಿ ಈ ನೂರೈವತ್ತು ರೂಪಾಯಿ ಬರೆಗೆ ರೆಡಿ ಆಗ್ತಿದ್ಯಾ ಸರ್ಕಾರ ಅಂತ?
ಸಿ ಮಧುಸೂದನ್ ಅವರು ಹೇಳೋಷ್ಟು ಇದು ಇನ್ನೋಸೆಂಟ್ ಮೂವ್ ಅಲ್ಲ.
ಹ್ಮ್ ಪ್ರತಿಭಟನೆ ಮಾಡ್ಲಿ ಪಡ್ಕೊಳ್ಳಿ ಅಂತ ಇದಾರೆ ಅವರು.
ಖಂಡಿ ಅಲ್ಲ. ಮತ್ತೆ ಆ ಪ್ರೈವೇಟ್ ಬ್ಯಾಂಕ್ಸ್ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಲಕ್ಷಾಂತರ ಜನ ಕಸ್ಟಮರ್ಸ್ ಇದ್ದಾರೆ.
ಓಕೆ ಹ್ಮ್
ಬರೀ ಪ್ರೈವೇಟ್ ಬ್ಯಾಂಕ್ಸ್ ಆದ್ರೆ ಏನೋ I C I C is a very big bank. I think it's a second largest bank in the country.
In India.
Okay
ಅಂತದ್ರಲ್ಲಿ ಅಂತದ್ರಲ್ಲಿ ನೀವು ಇದೊಂದು ಅವರೇ ಮಾಡ್ಕೊಂಡಿದ್ದಾರೆ, ಸರ್ಕಾರಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಅದನ್ನ ಅರ್ಥ ಇಲ್ಲ.
ಹ್ಮ್ Okay
You know they are trying to please the government, definitely there is no doubt about it, and R B I also could be behind it.
Okay
ಈಗ ಒಂದು ದಿನಕ್ಕೊಂದೊಂದು ಕಾನೂನು ಮಾಡ್ತಾ ಜನರ ಸ್ವಾತಂತ್ರ್ಯವನ್ನು ಕಳಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಜನ.
ಇಲ್ಲಿ ಮೂಲ ಇನ್ನೊಂದು ಇನ್ನೊಂದು ಪ್ರಶ್ನೆ ಉಳ್ಕೊಳ್ತು ಉಪಾಧ್ಯಾಯರು, ಇನ್ನೊಂದು ಪ್ರಶ್ನೆ ಏನು ಉಳ್ಕೊಳ್ತು ಅಂತ ಹೇಳಿದ್ರೆ ಇಲ್ಲಿ ಏನು ಏನ್ ಪ್ರಶ್ನೆ ಉಳ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಇಡೀ ಡಿಮಾನಿಟೈಸೇಷನ್ ಸುಮಾರು ಐವತ್ತೈವತ್ತೈದು ತಿದ್ದುಪಡಿ ಮಾಡಿದ್ರೆ ಆರ್ ಬಿ ಐ ಅದನ್ನು ಜಾರಿ ಮಾಡಾದ ಮೇಲೆ ಅಂತ ಬಂದಾಗ ಅಷ್ಟು ತಿದ್ದುಪಡಿ ಮಾಡದ ಹೊರತಾಗಿಯೂ ಇವರು ಲೆಕ್ಕ ಸಿಗ್ತಿಲ್ಲ, ಇವ್ರಿಗೆ ಬ್ಲಾಕ್ ಯಾವುದು ವೈಟ್ ಯಾವುದು ಗೊತ್ತಾಗ್ತಿಲ್ಲ ಅನ್ನೋ ಕಾರಣಕ್ಕೆ ಹೇಗಾದ್ರೂ ಮಾಡಿ ಜನಗಳ ಜೇಬಲ್ ದುಡ್ಡಿರಬಾರ್ದು, ಯಾವ ಕಾರಣಕ್ಕೂ ಜನ ದುಡ್ಡನ್ನು ಮುಟ್ಟಬಾರ್ದು, ಎಲ್ಲ ಕ್ಯಾಶ್ ಅಲ್ಲೇ ಮಾಡ್ಲಿ ಅನ್ನೋ ಕಾರಣಕ್ಕೆ ನೂರೈವತ್ತು ರೂಪಾಯಿ ಹೊಸ ಬರೇನಾ ಇದು ಅಂತ.
Definitely this is against the against the principles of justice. ನವೆಂಬರ್ ಎಂಟರಿಂದ ಖಂಡ್ ಸಿ ಅಲ್ಲ, ಜ ಜನಗಳ ದುಡ್ಡನ್ನ ಅವರು ಹೇಗೆ ಬೇಕು ಖರ್ಚು ಮಾಡೋದಕ್ಕೆ ಏನೋ ಸರ್ಕಾರ ಯಾಕೆ ಬರ್ಬೇಕಾದ?
Okay
ಅದು ಏನೋ ಲೆಜಿಟಿಮೇಟ್ ಮನಿ ಇದ್ದ ಮೇಲೆ ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಲ್ಲೋ, ಟ್ಯಾಕ್ಸ್ ಯಾರು ಕಟ್ಟದೆ ಅವ್ರ ಅಕೌಂಟಲ್ಲಿ ಹಾಕೊಂಡಿದ್ದಾರೆ, ನೀವು ಹೇಳ್ತಾ ಇದ್ದೀರಿ four point five lakh crores ಅಷ್ಟು ಬಂದಿದೆ ಅಂತ ಹೇಳಿ, ಅದ್ರ ಮೇಲೆ ಆಕ್ಷನ್ ತಗೊಳ್ಳಿ.
okay
ಈ ಸಾಮಾನ್ಯ ಜನರ ಸಾಮಾನ್ಯ ಏನೋ ದುಡ್ಡನ್ನ ನೀವು ಯಾಕೆ ಮುಟ್ತಾ ಇದ್ದೀರಿ?
okay
Why do you have to give ಏನೋ impose penalty on ಏನೋ taking their own money?
okay fine, ಮತ್ತಷ್ಟು ಮಾತಾಡ್ತೀನಿ, ಮತ್ತಷ್ಟು ಮಾತಾಡ ಎಲ್ಲರೂ ಮತ್ತಷ್ಟು ಮಾತಾಡ್ತೀನಿ.
I don't understand. This is.
ಇನ್ನೊಂದು ಪ್ರಶ್ನೆ ಏನು ಉಳ್ಕೊಳ್ಳುತ್ತೆ ಅಂತ ಹೇಳಿದ್ರೆ ವೀಕ್ಷಕರೇ, ಇಲ್ಲಿ ಅಂದ್ರೆ ಈಗ ಡಿಮಾನಿಟೈಸೇಷನ್ ಎಲ್ಲ ಆಯ್ತು, ಈಗ ನೆಕ್ಸ್ಟ್ ಅಂತ ಬಂದ್ರೆ ಇದರಿಂದಾಗಿ ಜನ ಏನ್ ಮಾಡಬಹುದು ಅಂತ ಬಂದಾಗ ಒಂದೇ ಸಲಕ್ಕೆ ಒಂದು ಮೂವತ್ತು ಸಾವಿರನೋ ನಲವತ್ತು ಸಾವಿರನೋ ಇಪ್ಪತ್ತೈದು ಸಾವಿರನೋ ಇಪ್ಪತ್ತು ಸಾವಿರ ಡ್ರಾ ಮಾಡ್ಕೊಂಡು ಮನೇಲಿ ಇಟ್ಕೊಂಡ್ಬಿಡ್ಬೋದು. ಯಾಕಪ್ಪ ಮತ್ ಮತ್ ಹೋಗಿ ಹೋಗಿ ನೂರೈವತ್ತು ರೂಪಾಯಿ ನಾನು ಕಳ್ಕೊಳ್ಳಿ, ಒಂದ್ಸಲ ಮನೇಲಿ ಇದ್ದು ಬಿಡ್ಲಿ ಅಂತ ಬಂದಾಗ ಆಗ ಇವ್ರು ಇಡೀ ಡಿಮಾನಿಟೈಸೇಷನ್ ಪ್ಲಾನು ಏನು ಮನೆಗಳಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಹಣವನ್ನ ಬ್ಯಾಂಕ್ ತಗೊಂಡೋಗಿ ಹಾಕಿ ಅಂತ ಹೇಳಿದ್ರು, ಆ ಪ್ಲಾನ್ ಅಲ್ಲಿ ಉಲ್ಟಾ ಹೊಡೆಯುತ್ತಾ. ಚರ್ಚೆ ಮುಂದುವರಿಸ್ತೀನಿ ಬ್ರೇಕ್ ಆದ್ಮೇಲೆ.
ಭಗವಂತನು ಎಲ್ಲೆಡೆ ಇರಬೇಕೆಂದು ಅವನು ತಾಯಿಯನ್ನು ಸೃಷ್ಟಿಸಿದ. ಅವಳ ಮಮತೆಯೊಂದಿಗೆ ಪ್ರಕೃತಿಯ ಸೌಮ್ಯತೆ ಪ್ರತಿ ಶಿಶುವಿಗೆ ಸಿಗಲಿ ಅಂತಾನೆ ನಾವು ಶಿಶು ಕೇರ್ ನಿರ್ಮಿಸಿದೆವು. ಪತಂಜಲಿ ಶಿಶು ಕೇರ್ ಬಾಡಿ ಲೋಷನ್ ಅಲ್ಲಿ ತುಂಬಿದೆ ಪ್ರಕೃತಿಯ ಮಾತೆಯ ಗುಣ. ಅಂದರೆ ಬಾದಾಮಿ, ಎಲೋವೇರಾ, ಜೈತೂನ್, ಅಮಹಳದೆ, ಸೌತೆ ಹಾಗೂ ಗೋಧಿಯ ತೈಲ. ನಿಮ್ಮ ಪ್ರೀತಿಯಷ್ಟೇ ಕೋಮಲ ಮತ್ತು ಶುದ್ಧ ಪ್ರಕೃತಿ ಮಾತೆಯ ಪೋಷಣೆಯನ್ನು ನೀಡಿ ನಿಮ್ಮ ಮಗುವಿಗೆ. ಪತಂಜಲಿ ಶಿಶು ಕೇರ್, ಪ್ರಕೃತಿ ಮಾತೆಯಿಂದ ಮಾತೆಯ ತನಕ.
You are used to outperforming the competition.
So are we. The B M W five Series, the world's most successful business sedan. Now with a limited period offer. Get a low rate of interest, zero down payment, complimentary service, maintenance and insurance, and assured buyback. Now's the time to take a quick business decision.
Rajnigandha Wires and Cables, connecting people to power.
The extraordinary stories of ordinary things
This is really a truly amazing piece of machinery.
that make modern life marvelous.
It's way cool.
Watch Food Tech and Modern Marvels only on History T V eighteen.
Lalitha ಜ್ಯುವೆಲರಿಗೆ ಬನ್ನಿ, ನಿಮಗೆ ಇಷ್ಟವಾದ ಆಭರಣವನ್ನ ಸೆಲೆಕ್ಟ್ ಮಾಡಿ. ಅದು ಯಾವ ಆಭರಣ ಆಗಿದ್ರೂ ನಿಮ್ಗೊಂದು ಎಸ್ಟಿಮೇಟ್ ಸ್ಲಿಪ್ ಕೊಡ್ತೀವಿ. ಇದನ್ನ ಇಟ್ಕೊಂಡು ನಾಲ್ಕೈದು ಶೋರೂಮ್ಗಳಲ್ಲಿ ಕಂಪೇರ್ ಮಾಡಿ ನೋಡಿ. ಲಲಿತಾ ಜ್ಯುವೆಲರಿಯಲ್ಲೋ ಬೇರೆ ಯಾವ ಅಂಗಡಿಯಲ್ಲಿ ಬೆಲೆ ಕಡಿಮೆಯಾಗಿದೆಯೋ ಅಲ್ಲೇ ತಗೊಳ್ಳಿ. ನಾನು ಹೇಳಿದ್ದನ್ನ ಸ್ವಲ್ಪ ಥಿಂಕ್ ಮಾಡಿ.
ಒಂದು ರಾಣಿ ಬೇಕಷ್ಟೇ, ಒಂದು ಲಕ್ಷ ಗೆಲ್ತೀನಿ.
ರಾಣಿ ಕೈಗೆ ಬಂದು ಇವನು ಇಲ್ಲ ಹೋದ.
ನನ್ ಗೆಳೆಯರಿಗೆ ತುಂಬಾ thanks. Ranjit ಹಾಗೂ ಸುಜಿತ್ಗೆ, ಮೈನಾಳ ಸ್ಮೈಲ್ಗೆ, ಶ್ಯಾಮ್ ಅವರ ಹೇರ್ ಕಟಿಂಗ್ಗೆ.
ಏನ್ ನಡೀತಿದೆ?
ರಮ್ಮಿ ಆಡ್ದೆ, ಕ್ಯಾಶ್ ಗೆದ್ದೆ, ಭಾಷಣ ಕೊಟ್ಟೆ. ಹ್ಮ್ ರಮ್ಮಿ ಆಡಿರಿ, ಕ್ಯಾಶ್ ಗೆಲ್ಲಿರಿ, ಕೇವಲ ರಮ್ಮಿ ಸರ್ಕಲ್ ಡಾಟ್ ಕಾಮ್ ನಲ್ಲಿ.
ಮಗಳು ಇವರ ಮುದ್ದು ಮುಖಕ್ಕೆ ನಗುವೇ ಭೂಷಣ.
ಅಪ್ಪ,
ಆದರೆ ಜೀವನದಲ್ಲಿ ನಾವು ಹೇಳಿದಂತೆ ಎಲ್ಲಿ ನಡೆಯುತ್ತೆ?
ಅಪ್ಪ,
ಮಗಳೇ, ಇನ್ನು
ಡ್ರೀಮ್ ಹೌಸ್ ಕ್ಯಾಫೆ ಅರ್ಜುನ್ನ ಕನಸು.
ಮತ್ತೆ ಹಣ?
ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಅಪ್ಪ.
ತಮ್ಮವರನ್ನು ತಮ್ಮ ಸ್ವಂತ ಬಲದಲ್ಲಿ ಬದುಕಲು ಕಲಿಸಿ. H D F C life, ನಿಮ್ಮನ್ನು ನೀವು ಗೌರವಿಸಿರಿ.
ಶತಮಾನಗಳಿಂದ ಆಭರಣಗಳ ತಯಾರಿಕೆಯಲ್ಲಿ ನಿಮ್ಮ ಮನಸೂರೆಗೊಂಡಿರುವ ದವನಂ ಜ್ಯುವೆಲರ್ಸ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆಭರಣಗಳ ತಯಾರಿಕೆಯಲ್ಲಿ ಬೆಳೆಯುತ್ತಿರುವ ಬೇಡಿಕೆಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಅಭಿರುಚಿಗೆ ತಕ್ಕಂತೆ ನುರಿತ ಕುಶಲಕರ್ಮಿಗಳಿಂದ ಆಭರಣಗಳನ್ನು ತಯಾರಿಸಿ ಕೇವಲ ಎರಡರಿಂದ ಎಂಟು ಪರ್ಸೆಂಟ್ ವೇಸ್ಟೇಜ್ನೊಂದಿಗೆ ಮಿಕ್ಕ ಯಾವ ಚಾರ್ಜಸ್ಸು ಇಲ್ಲದೆ ಕಡಿಮೆ ದರದಲ್ಲಿ ನಿಮಗೆ ನೀಡುತ್ತಿದ್ದಾರೆ ದವನಂ ಜ್ಯುವೆಲರ್ಸ್. ಶಾಖೆಗಳು ಕಮರ್ಷಿಯಲ್ ಸ್ಟ್ರೀಟ್ ಜಂಕ್ಷನ್, ಅವೆನ್ಯೂ ರಸ್ತೆ.
भ्रष्टाचार बंद करने के लिए।
ಪಾರ್ಲಿಮೆಂಟಿನಿಂದ ಪಂಚಾಯಿತಿವರೆಗಿನ ಫುಲ್ ಪಿಕ್ಚರ್, ನಮ್ಮ ಭಾರತದ ಆಗು ಹೋಗುಗಳ ಸಂಪೂರ್ಣ ಚಿತ್ರಣ. ಬಹುದೊಡ್ಡ ನೆಟ್ವರ್ಕ್ ಸುದ್ದಿಗೆ ಕೊಡುತ್ತೆ ಗ್ಲೋಬಲ್ ಟಚ್. ದೇಶದ ದಶ ದಿಕ್ಕುಗಳ ಇಂಚಿಂಚು ಇನ್ಫಾರ್ಮೇಶನ್ ನಿಮ್ಮ ಮನೆಗೆ ತರ್ತೀವಿ ರಾತ್ರಿ ಒಂಬತ್ತಕ್ಕೆ. ವೀಕ್ಷಿಸಿ ಅಗ್ರ ರಾಷ್ಟ್ರೀಯ ವಾರ್ತೆ.
मलमल की थी
नरमी था सोने सा निखार, कभी थी ऐसी त्वचा, आज है हजारों सवाल।
तुम्हारी त्वचा के निखार को चुराया है केमिकल्स और अननेचुरल ब्यूटी प्रोडक्ट्स ने। तभी तो प्रकृति के अपार भंडार से हम खोज कर लाए हैं Patanjali aloe vera gel, beauty cream, anti wrinkle cream, sunscreens, face pack and scrub, face wash, moisturising cream और body lotion.
Thank you Patanjali.
Compact ಆಗಿರುವ, ಈಸಿ ಟು ಇನ್ಸ್ಟಾಲ್, ಸುಲಭ ಬಳಕೆಯ ವಿಶ್ವಾಸಾರ್ಹ ಬಿಲ್ಲಿಂಗ್ ಪ್ರಿಂಟರ್ಗಾಗಿ ನೋಡುತ್ತಿದ್ದೀರಾ? ಇಲ್ಲಿದೆ ಭರವಸೆಯ ಬಿಲ್ಲಿಂಗ್ ಪ್ರಿಂಟರ್. ಭಾರತದಲ್ಲಿ ಅತ್ಯಧಿಕ ಮಾರಾಟವಾಗುವ ಬಿಲ್ಲಿಂಗ್ ಪ್ರಿಂಟರ್. ಬಿಲ್ ಪಕ್ಕಾ ಸರಿಯಾದ ಲೆಕ್ಕ.
ಲೈಟ್ಸ್ ಚುಚ್ಚುತ್ತಿವೆಯಾ? ಹ್ಮ್ ನೆಕ್ಸ್ಟ್ ನೀನು. ರಾಕೇಶ್ ಅವರೇ, ನೋಡಿದ್ರಾ ನನ್ನ ಎಫೆಕ್ಟ್? ಹಾಗಿದ್ರೆ ನಾಳೆಗೆ ಏನ್ ಮಾಡ್ತೀರಿ?
ರಾಕೇಶ್ ಅವರೇ, ನಾಳೆ ನೀವು ತರ್ತೀರಿ ಫಿಲಿಪ್ಸ್ ಎಲ್ಇಡಿ. ಇದು ಅಂತಿಂತ ಎಲ್ಇಡಿ ಅಲ್ಲ, ಇದು ಕಡಿಮೆ ಪ್ರಕಾಶ ಹೊಂದಿರುವ ಎಲ್ಇಡಿ. ಇದು ಕಣ್ಣಿಗೆ ಚುಚ್ಚುವುದಿಲ್ಲ ಮತ್ತು ನಿಮ್ಮ ಬಿಸ್ನೆಸ್ ಓಡುತ್ತಿರುತ್ತದೆ. ಫಿಲಿಪ್ಸ್ ಎಲ್ಇಡಿ ಜೀವನವನ್ನು ಬೆಳಗಿಸುತ್ತದೆ.